ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌತಮ್ ಮೌರ್ಯ. ಸೊ ಇವತ್ತು ನಾನಿದ್ದೀನಿ ಗುಂಡ್ಲುಪೇಟೆ ತಾಲೂಕಿನ ದೊಡ್ಡತುಪ್ಪೂರು ಗ್ರಾಮದಲ್ಲಿ ನಡೀತಕ್ಕಂಥ ನಮ್ಮೂರಿನ ಗ್ರಾಮ ದೇವತೆ ಹಬ್ಬಕ್ಕೆ ನಾನು ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಬಂದಿದ್ದೀನಿ. ವಿಡಿಯೋಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಆ, ವೀಕ್ಷಕರೇ, ತಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ ಹಳ್ಳಿಗಳ ಹಬ್ಬ ಅಂದರೆ ತಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಯಾಕೆಂದರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಹಬ್ಬದ ವಾತಾವರಣ ಬಂತು ಅಂತಂದಾಗ ಅಲ್ಲಿ ಯಾವ ರೀತಿಯ ಸಡಗರ ಸಂಭ್ರಮ ಮೂಡಿರುತ್ತೆ ಅನ್ನೋದು ತಮ್ಮೆಲ್ರಿಗೂ ಕೂಡ ತಿಳಿದಿರುತ್ತೆ. ಯಾಕೆಂದರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಆ, ವಿವಿಧ ರೀತಿಯ ಹಬ್ಬಗಳನ್ನು ಆಚರಣೆ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಹೆಚ್ಚಾಗಿ ಆಚರಣೆಗೆ ಆ, ಬರ್ತಕ್ಕಂತಹ ಹಬ್ಬ ಅಂದರೆ ಮಾರಮ್ಮನ ಹಬ್ಬ. ವರ್ಷಕ್ಕೊಮ್ಮೆ ನಡೆಯೋ ಈ ಒಂದು ಮಾರಿ ಹಬ್ಬಕ್ಕೆ ಆ, ನಮ್ಮ ಹಳ್ಳಿ ಭಾಗದಲ್ಲಿ ಆ, ನಮ್ಮ ಹಳ್ಳಿ ಜನರೇ ಆ, ಎಲ್ಲೆಲ್ಲಿ ವಿವಿಧ ಕಡೆ ಕೆಲಸಕ್ಕೆ ಹೋಗಿರ್ತಾರೆ, ಬೆಂಗಳೂರು, ಮೈಸೂರು ಕಡೆ ಎಲ್ಲ. ಇನ್ನು ನಮ್ಮ ರೈತಾಪಿ ವರ್ಗ, ನಮ್ಮ ಜನಗಳೆಲ್ಲ ಇಲ್ಲೇ ಹಳ್ಳಿಯಲ್ಲೇ ವಾಸ ಇದ್ದು ಕೂಡ ಆ, ಇರೋರು ಇರ್ತಾರೆ. ಈ ಒಂದು ಹಬ್ಬ ಬಂತು ಅಂದರೆ ಬೆಂಗಳೂರು, ಮೈಸೂರು ಕಡೆಯಿಂದ ಎಲ್ಲೇ ಇದ್ದರೂ ಕೂಡ ವರ್ಷಕ್ಕೆ ಒಮ್ಮೆ ಆದರೂ ಈ ಒಂದು ಹಬ್ಬಕ್ಕೆ ತಮ್ಮ ಭೇಟಿಯನ್ನು ನೀಡ್ತಾರೆ. ಯಾಕೆಂದರೆ ಅಷ್ಟೊಂದು ಸಡಗರದಿಂದ ಈ ಒಂದು ಹಬ್ಬ ಎರಡು ದಿನಗಳ ಕಾಲ ನಡೆಯುತ್ತೆ ನಮ್ಮೂರಲ್ಲಿ. ಈಗ ನೀವು ನೋಡ್ತಾ ಇರ್ತಕ್ಕಂತಹ ದೃಶ್ಯ ಮಾರಮ್ಮ ದೇವಿಯನ್ನು ದೇವಸ್ಥಾನಕ್ಕೆ ಕೊಂಡೊಯ್ತಾ ಇರ್ತಕ್ಕಂತಹ ಒಂದು ದೃಶ್ಯ ಸನ್ನಿವೇಶವನ್ನು ನೀವು ನೋಡ್ತಾ ಇದ್ದೀರಾ. ನೀವು ಗಮನಿಸ್ದಂಗೆ ನಮ್ಮ ಹಳ್ಳಿ ಭಾಗಗಳಲ್ಲಿ ಆ, ಮಾರಿ ರೊಕ್ಲು, ಉಚ್ಚಮ್ಮನೊಕ್ಲು, ದಾಸರಟ್ಟಿ ಒಕ್ಲು, ನೀಲ್ಗಾರ ರೊಕ್ಲು, ಗುಡ್ಡ ಗುಡ್ಡಪ್ಪ, ಈ ರೀತಿ ಅನೇಕ ಒಕ್ಕಲುಗಳು, ಕುಲಗಳನ್ನ ನಾವು ನೋಡ್ತೀವಿ. ಆ, ನಾನು ಏನಕ್ಕೆ ಈ ವಿಷಯನ ಹೇಳಿದೆ ಅಂದರೆ, ಈ ಒಂದು ಗ್ರಾಮ ದೇವತೆಯನ್ನು ಮಾರಿರೊಕ್ಲು ಕುಟುಂಬಸ್ಥರು ಆ, ಈ ದೇವಿಯ ವಿಗ್ರಹವನ್ನು ತಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಯಾವುದಾದ್ರೂ ಒಂದು ನಿರ್ದಿಷ್ಟ ಕುಟುಂಬದವರು ಆ, ವರ್ಷಕ್ಕೊಮ್ಮೆ ಬದಲಾಗ್ತಿರುತ್ತೆ ಅಥವಾ ಒಂದೆರಡು ಮೂರು ವರ್ಷಕ್ಕೂ ಕೂಡ ಬದಲಾಗ್ಬೋದು. ಈ ಮಾರಿ ರೊಕ್ಕಲ್ ಅವರೇ ಮಾತ್ರ ಈ ಒಂದು ದೇವಿಯ ವಿಗ್ರಹವನ್ನು ಮತ್ತು ದೇವಿಯ ಒಡವೆ ವಸ್ತ್ರಗಳನ್ನೆಲ್ಲ ಕೂಡ ತಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಹಬ್ಬದ ಹಿಂದಿನ ದಿನ ಅಂದರೆ ಸೋಮವಾರ ತಡರಾತ್ರಿ ಹೊತ್ತು ಆ, ಅಲ್ಲಿ ಹೊಂಬಾಳೆಯಲ್ಲಿ ದೇವಿಗೆ ಸಿಂಗಾರವನ್ನು ಮಾಡಿ ಆ, ಆ ಒಂದು ದೇವರ ವಿಗ್ರಹ ಇರತಕ್ಕಂತಹ ಪೆಟ್ಟಿಗೆಯನ್ನು ಅವರ ಮನೆಯಿಂದ ದೇವಸ್ಥಾನದ ಗರ್ಭಗುಡಿಗೆ ತಗೊಂಡು ಬರ್ತಾ ಇರ್ತಕ್ಕಂಥ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ.
ಈ ಒಂದು ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ಕಳಸವನ್ನು ಹೊತ್ತಂತಹ ಮುತ್ತೈದೆ ಮಹಿಳೆಯರು ದೇವಸ್ಥಾನಕ್ಕೆ ಕಳಸವನ್ನು ಹೊತ್ಕೊಂಡು ವಾದ್ಯಗೋಷ್ಠಿಗಳ ಮೂಲಕ ಸಾಲಾಗಿ ದೇವಿ ವಿಗ್ರಹ ಪೆಟ್ಟಿಗೆಯ ಮುಂಭಾಗ ಮೆರವಣಿಗೆಯಲ್ಲಿ ಬರ್ತಾರೆ. ಮತ್ತೊಂದು ದೃಶ್ಯ ಅಂತಂದರೆ ಇಲ್ಲಿ ಎಬ್ರ ಬರತಕ್ಕಂತಹ ಸನ್ನಿವೇಶ. ಇಲ್ಲಿ ದೇವರ ವಿಗ್ರಹದ ಮುಂದೆ ಎಬ್ರ ಬಾರಿಸ್ತಾ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಎಬ್ರಕ್ಕೂ ಕೂಡ ಹಬ್ಬ ಆರಂಭ ಆಗುತ್ತೆ ಇಲ್ಲಿಂದನೇ. ಯಾಕೆಂದರೆ ಮೊದಲನ ಪೂಜೆ ನಡೆಯೋದೇ ಮಾರಿ ಹಬ್ಬದಲ್ಲಿ ಎಬ್ರಕ್ಕೆ. ಆ ಎಬ್ರವನ್ನು ಇಲ್ಲಿ ಕಣಿಯರ ಕುಲ ಅನ್ನೋ ಒಂದು ದಲಿತ ಸಮುದಾಯದ ಕುಟುಂಬಗಳು ನಿರ್ವ ನಿರ್ವಹಣೆ ಮಾಡ್ತವೆ ಈ ಒಂದು ಎಬ್ರವನ್ನು. ಇವರ ಮನೆಯಿಂದನೇ ಆರಂಭ ಆಗ್ತಕ್ಕಂಥದ್ದು ಮೊದಲು ಹಬ್ಬ. ಅಲ್ಲಿ ಅವರ ಮನೆಯಿಂದ ಈ ಒಂದು ಎಬ್ರ ದೇವಸ್ಥಾನಕ್ಕೆ ಬಂದಿರುತ್ತೆ.
ಒಟ್ಟಾರೆಯಾಗಿ ಗ್ರಾಮದ ಎಲ್ಲ ಸಮುದಾಯದ ಜನರುಗಳು ಒಟ್ಟಾಗಿ ಸೇರಿ ಈ ಒಂದು ಎರಡು ದಿನಗಳ ಕಾಲ ನಡೀತಕ್ಕಂಥ ಈ ಒಂದು ಮಾರಮ್ಮ ದೇವಿಯ ಹಬ್ಬದನ್ನು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಚರಿಸ್ತಕ್ಕಂಥದ್ದು ನಮ್ಮೂರಿನ ಒಂದು ವಿಶೇಷ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಏನು ಈ ಒಂದು ದೇವಿಯ ವಿಗ್ರಹವಾದ ಪೆಟ್ಟಿಗೆ ಮುಂದೆ ಮುಂದೆ ಬರ್ತಾ ಇದ್ದರೆ, ಇದರ ಹಿಂದೆ ಹಿಂದಿನ ಸಾಲಿನಲ್ಲಿ ನೀವು ನೋಡ್ಬೋದು, ದೇವಿಯನ್ನು ಕುರಿತು ನಮ್ಮ ಜನಪದ ಹಾಡುಗಳು ಕೇಳಿ ಬರ್ತವೆ, ಸೋಬಾನೆ ಪದಗಳು, ಅದನ್ನು ಹಾಡ್ಕೊಂಡು ಬರ್ತಾರೆ. ಮತ್ತು ಸುತ್ತಮುತ್ತ ಈ ಒಂದು ದೇವ್ ಈ ಒಂದು ಮೆರವಣಿಗೆಯನ್ನು ನಿಂತ್ಕೊಂಡು ಸಾಕಷ್ಟು ಸಂಖ್ಯೆಯಲ್ಲಿ ಜನರು, ನಮ್ಮ ಗ್ರಾಮದ ಎಲ್ಲ ಜನರು ನೋಡ್ತಾ ನಿಂತಿರ್ತಾರೆ. ನಾನು ಹೇಳ್ದಂಗೆ ಆವಾಗಲೇ ಈ ಒಂದು ದೇವಿ ಪೆಟ್ಟಿಗೆಯ ಹಿಂಭಾಗದಲ್ಲಿ ಹಿಂಬದಿಯಲ್ಲಿ ಆ ದೇವಿಯನ್ನು ಕುರಿತು ಸೋಬಾನೆ ಪದಗಳನ್ನು ಆಡೋದನ್ನು ನೀವು ಇವಾಗ ಗಮನಿಸ್ಬೋದು.
ನೋಡ್ತಾ ಇದ್ರಿ ಎಲ್ಲ ಸ್ನೇಹಿತರೆ, ಇದಿಷ್ಟು ನಮ್ಮೂರಿನ ಒಂದು ಜಾತ್ರೆಯ ಸನ್ನಿವೇಶಗಳು. ಅಂದರೆ ಸೋಮವಾರ ರಾತ್ರಿ ನಡೀತಕ್ಕಂತಹ ಒಂದು ಸನ್ನಿವೇಶಗಳು. ಒಂದು ಆ ಒಂದು ದಿವಸ ಏನು ತಡರಾತ್ರಿಯ ಸಮಯದಲ್ಲಿ ಆ ಒಂದು ಮಾರಮ್ಮ ದೇವಿಯ ವಿಗ್ರಹದ ಪೆಟ್ಟಿಗೆಯನ್ನು ಮಾರಮ್ಮನವರ ಒಕ್ಕಲುತನ ಯಾರು ಇದು ಮಾಡಿ ಇದಿರ್ತಾರೆ ಅವರ ಮನೆಯಿಂದ ಈ ಒಂದು ದೇವಿಯ ವಿಗ್ರಹವನ್ನು ಮಾರಿಗುಡಿಗೆ, ಮಾರಮ್ಮನ ದೇವಸ್ಥಾನಕ್ಕೆ ಈ ಒಂದು ಪೆಟ್ಟಿಗೆಯನ್ನು ತರಲಾಗುತ್ತೆ. ನೀವು ಅಷ್ಟೊತ್ತಿನ ವಿಡಿಯೋಗಳ ಕಾಲ ನೀವು ನೋಡ್ತಾ ಇರ್ಬೋದು. ಆ ಒಂದು ಪೆಟ್ಟಿಗೆಗೆ ಎಲ್ಲ ಜನರು, ಗ್ರಾಮದ ಎಲ್ಲ ಜನರು ಹೂವಿನ ಹಾರಗಳನ್ನ ಹಾಕ್ತಾ, ಕಾಲಿಗೆ ಬೀಳ್ತಾ, ಆಶೀರ್ವಾದಗಳನ್ನ ಪಡ್ಕೊಳ್ತಾ ಈ ಒಂದು ಮೆರವಣಿಗೆಯ ಜೊತೆ ಸಾಲು ಸಾಲಾಗಿ ಈ ಒಂದು ಮೆರವಣಿಗೆಯ ಜೊತೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕಾದು ನಿಂತು ದೇವಿಯು ಮಾರಮ್ಮ ದೇವಿಯ ವಿಗ್ರಹವನ್ನು ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗೋ ತನಕನೂ ಕೂಡ ಜನರು ಕಾದು ನಿಂತು ಈ ಒಂದು ಮೆರವಣಿಗೆಯ ಸಮೇತ ಬರ್ತಾರೆ. ಗ್ರಾಮೀಣ ಭಾಗಗಳಲ್ಲಿ ಸಾಕಷ್ಟು ಹಬ್ಬಗಳನ್ನ ನಾವು ನೋಡ್ತೀವಿ. ಯುಗಾದಿ ಹಬ್ಬ, ಗೌರಿ ಹಬ್ಬ, ಗೌರಿ ಗಣೇಶ ಹಬ್ಬಗಳು ಈ ಥರ. ಆದರೆ ಮಾರಮ್ಮನ ಹಬ್ಬ ಒಂದು ರೀತಿ ವಿಶೇಷತೆಯನ್ನು ಹೊಂದಿದೆ ನಮ್ಮ ಗ್ರಾಮೀಣ ಭಾಗದಲ್ಲಿ. ಯಾಕೆಂದರೆ ಇದು ಗ್ರಾಮ ದೇವತೆ ಹಬ್ಬ ಆಗಿರುತ್ತೆ. ಸಾಕಷ್ಟು ಹಳ್ಳಿ ಭಾಗಗಳಲ್ಲಿ ಮಾರಮ್ಮ ದೇವಿ ಹಬ್ಬ ಏನಾಗಿರುತ್ತೆ, ನಮ್ಮ ಗ್ರಾಮದ ಹಬ್ಬ ಆಗಿರುತ್ತೆ. ಹಾಗಾಗಿ ಆ ಒಂದು ಹಬ್ಬ ಎಲ್ಲಿಲ್ಲದ ಸಡಗರ ಸಂಭ್ರಮದಿಂದ ವರ್ಷಕ್ಕೆ ಒಮ್ಮೆ ನಡೆಯುತ್ತಾ ಇರುತ್ತೆ. ಈ ಒಂದು ಹಬ್ಬದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಎಲ್ಲೇ ಇದ್ರೂ ಕೂಡ ಆ ಒಂದು ಎರಡು ದಿನಗಳ ಕಾಲ ರಜೆ ಹಾಕಿ ಬಂದು ಒಂದು ಹಬ್ಬದ ವಾತಾವರಣವನ್ನು ನೋಡಿಕೊಂಡು ಹೋಗ್ತಾರೆ.
ರಾತ್ರಿ ಹೊತ್ತು ಈ ಒಂದು ಮೆರವಣಿಗೆಗಳು ಎಲ್ಲ ಮುಗಿದ ನಂತರ ಬೆಳಗಿನ ಜಾವ ತಾಯಿಗೆ ಮತ್ತೊಮ್ಮೆ ಪೂಜೆ ಪುನಸ್ಕಾರಗಳು ಆರಂಭ ಆಗುತ್ತೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದನೇ ಜನರು ಎದ್ದು ಮಡಿ ಸ್ನಾನವನ್ನು ಮಾಡಿ ತಾಯಿಗೆ ಎಡೆ ಎಡೆಯನ್ನು ಇದು ಹಾಕೋದಿಕ್ಕೆ ಮಡಿಕೆಯಲ್ಲಿ ದೇವಸ್ಥಾನದ ಮುಂಭಾಗ ಕೆಲಸ ಮಾಡ್ತಾರೆ. ಸಾಕಷ್ಟು ಮಹಿಳೆಯರು ಎಲ್ಲ ಬಂದು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಅದಾದ ನಂತರ ಪೂಜೆ ಪುನಸ್ಕಾರಗಳೆಲ್ಲ ಮುಗಿದ ನಂತರ ಕುರಿ ಕೋಳಿಗಳನ್ನು ಬಲಿ ಕೊಡ್ತಕ್ಕಂಥ ಪದ್ಧತಿಯು ಮಾರಮ್ಮನ ದೇವಸ್ಥಾನದಲ್ಲಿ ನಡೆಯುತ್ತೆ. ನಾನು ವಿಡಿಯೋದಲ್ಲಿ ಕೆಲವೊಂದು ದೃಶ್ಯಗಳನ್ನ ತೋರಿಸ್ತಾ ಇದ್ದೀನಿ. ಆ ಅಲ್ಲಿ ಬಲಿ ಪೀಠ ಅಂತ ಕರೀತಾರೆ ಅದನ್ನು. ಅಲ್ಲಿ ದೇವಿಗೆ ಮರಿಯನ್ನು ಒಪ್ಪಿಸ್ತಕ್ಕಂಥದ್ದು, ಕುರಿ ಕೋಳಿಗಳನ್ನು ಒಪ್ಪಿಸ್ತಕ್ಕಂಥದ್ದು. ಇದು ನಮ್ಮ ಚಾವಡಿಯ ಆವರಣ, ಮಾರಮ್ಮ ದೇವಿ ಚಾವಡಿಯ ಮುಂಭಾಗ. ಇಲ್ಲಿ ಬಾಳೆ ಎಲೆ, ಹಣ್ಣು ಮತ್ತು ಹಣ ಹಣಕಾಸಿನ ಸೂರ ಮಾಡ್ತಾರೆ. ನಮ್ಮ ಕಡೆ ಚಿಲ್ಲರೆ ಕಾಸುಗಳನ್ನು, ಹಣವನ್ನು ಸೂರೆ ಬಿಡ್ತಕ್ಕಂಥದ್ದು ಮಾರಮ್ಮ ದೇ ದೇವಿಗೆ. ಇಲ್ಲೆಲ್ಲ ನಾವು ಸಣ್ಣ ವಯಸ್ಸಿನವ್ರು ಇರಬೇಕಾದ್ರೆ ಈ ಮುಂಭಾಗ ಇವ್ರು ಏನು ನಿಂತಿದ್ದಾರೋ ಅದ್ರ ಮುಂಭಾಗ ಅಲ್ಲಿ ಜನರು ಕಾಸನ್ನ ಎರಚ್ತಾ ಇದ್ರು ದೇವಿಗೆ ಬಂದು.
ತಮ್ಮ ಹರಕೆಗಳನ್ನು ಆವಾಗ ಇಲ್ಲೆಲ್ಲ ಆಯ್ಕೊಳ್ತಾ ಇದ್ವಿ. ಅದೊಂದು ಮೆಮೊರಿ ನನಗೆ ತುಂಬ ಈಗಲೂ ಕೂಡ ನೆನಪಿಗೆ ಕಾಡುತ್ತೆ. ಹಾಗೆ ತುಂಬ ಅದನ್ನು ವೀಡಿಯೋನ ತೋರಿಸ್ಬೇಕಾಗಿತ್ತು, ನಾನು ಬೆಳಗಿನ ಜಾವ ನಿದ್ರೆ ಮಾಡಿಬಿಟ್ಟಿದ್ದೆ. ಇದು ನೋಡಿ, ದೇವಿಗೆ ಇದು ಎಡ ಹಾಕೋದಕ್ಕೆ ಇದು ಮಾಡ್ತಾರೆ, ಪೂಜೆಗಳನ್ನು ಮಾಡ್ತಾರೆ. ಈ ಅದರ ಸನ್ನಿವೇಶ ಇದು. ಬೆಳಗಿನ ಜಾವ ನಾಲ್ಕು ಗಂಟೆಗೇ ಜನ ಬಂದಿರ್ತಾರೆ. ಇಲ್ಲ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೇ ಅಲ್ಲಿ ಪೂಜೆಗಳು ಆರಂಭ ಆಗ್ತಿತ್ತು. ಆ ದೃಶ್ಯಗಳನ್ನ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಇದು ನಾನು ನಮ್ಮ ಅಣ್ಣಂದ್ರ ಜೊತೆ, ನಮ್ಮ ನಮ್ಮ ಅಣ್ಣನ ಕುಟುಂಬದವ್ರ ಜೊತೆ ನಾನು ದೇವಸ್ಥಾನಕ್ಕೆ ಬೆಳಗಿನ ಜಾವ ಬಂದು ನಾನು ಕೂಡ ಮಾರಮ್ಮ ದೇವಿಗೆ ಕೈ ಮುಗಿದು ನಾನು ಕೂಡ ಹೊರ ಬಂದೆ. ಇದು ನಮ್ಮ ಕುಟುಂಬದವರು ಎಲ್ಲರೂ ಸೇರಿ ಪೂಜೆಗಳನ್ನು ಮಾಡಿಸ್ತಾ ಇದ್ದಾರೆ. ನಮ್ಮ ಅಣ್ಣನ ಮಕ್ಕಳು ಎಲ್ಲ ಚಿಂಟುಗಳೆಲ್ಲ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನಮ್ಮೂರಿನ ಮಾರಮ್ಮ ದೇವಿಯ ಒಂದು ದೃಶ್ಯಾವಳಿಗಳು. ಇದೊಂದು ಸಣ್ಣ ವ್ಲಾಗ್ನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ತುಂಬ ವರ್ಷಗಳಿಂದ, ಬಟ್ ಆಗಲಿಲ್ಲ. ಸೊ ಇದೀಗ ಇದನ್ನು ಯೂಟ್ಯೂಬಲ್ಲಿ ಹಾಕೋಣ ನಮ್ಮೂರಿನ ಹಬ್ಬವನ್ನು ಅಂತ ಅಂದ್ಕೊಂಡಿದ್ವಿ. ತಾಯಿ ಮಾರಮ್ಮ ದೇವಿ ತಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಈ ವಿಡಿಯೋ ತಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಗೌತಮ್. Thank you, ಧನ್ಯವಾದಗಳು.